ನಮಸ್ತೆ. ನಮಂತಿ ಫಲಿತಾ ವೃಕ್ಷಾಃ ನಮಂತಿ ಸುಜನಾ ಬುಧಾಃ ಶುಷ್ಕಕಾಷ್ಠಾನಿ ಮೂರ್ಖಶ್ಚ ಛಿಂದಂತೇನ ನಮಂತಿ ವೈ. ಈ ಸುಭಾಷಿತದ ಅರ್ಥ, ನಮಂತಿ ಫಲಿತಾ ವೃಕ್ಷಾಃ ಅಂದರೆ ಫಲಭರಿತವಾಗಿರ್ತಕ್ಕಂತಹ ಮರ ಹೇಗೆ ಬಾಗಿರುತ್ತೆ. ಈಗ ನಾವು ಮಾವಿನ ಹಣ್ಣಿನ ಮರವನ್ನು ತಗೊಂಡ್ರೆ ಒಂದು ಮರದ ತುಂಬ ಮಾವಿನ ಹಣ್ಣು ಬಿಟ್ಟಿದೆ ಅಂದರೆ ಆ ಮರ ಬಾಗಿರುತ್ತೆ. ಅದೇ ಮಾವಿನ ಹಣ್ಣು ಬಿಟ್ಟಿಲ್ಲ ಅಂದರೆ ಮರ ಸ್ಟ್ರೈಟ್ ಆಗಿರುತ್ತೆ. ಆ ರೀತಿಯಾಗಿ ನಮಂತಿ ಸುಜನಾ ಬುಧಾಹ ಅಂದರೆ ಸಜ್ಜನರು ಎಷ್ಟೇ ಪಾಂಡಿತ್ಯವನ್ನು ಹೊಂದಿದ್ರು, ಎಷ್ಟೇ ಬುದ್ಧಿಶಕ್ತಿಯನ್ನು ಹೊಂದಿದ್ರು ಅವರಲ್ಲಿ ವಿನಯತೆ ಇರುತ್ತೆ. ಅವರು ದೊಡ್ಡೋರ ಜೊತೆ ಹೇಗೆ ಮಾತಾಡಬೇಕು, ಚಿಕ್ಕೋರ ಜೊತೆ ಹೇಗೆ ಮಾತಾಡಬೇಕು ಅನ್ನೋದನ್ನು ತಿಳ್ಕೊಂಡಿರ್ತಾರೆ. ಶುಷ್ಕ ಕಾಷ್ಠಾನಿ ಮೂರ್ಖಶ್ಚ, ಆದರೆ ಮೂರ್ಖರು ಹೇಗಿರ್ತಾರೆ? ಮೂರ್ಖರು ಒಣಗಿದ ಕಟ್ಟಿಗೆಯ ರೀತಿ ಇರ್ತಾರೆ. ಚಿಂದೆಂತೇನ ನಮಂತಿ ವೈ, ಹೇಗೆ ಕಟ್ಟಿಗೆಯನ್ನು ಮುರಿಯೋಕ್ಕಾಗೋದಿಲ್ಲೋ ಹಾಗೆ ಅವರನ್ನು ಸರಿ ಮಾಡೋಕ್ಕಾಗೋದಿಲ್ಲ ಅಂತಕ್ಕಂಥದ್ದು ಈ ಸುಭಾಷಿತದ ಅರ್ಥ. ಈ ಸುಭಾಷಿತದಲ್ಲಿ ಸಜ್ಜನರು ಮತ್ತು ಮೂರ್ಖರು ಯಾವ ರೀತಿಯಾಗಿ ಇರ್ತಾರೆ ಅಂತಕ್ಕಂಥದ್ದನ್ನು ಹೇಳುತ್ತೆ. ನಮಂತಿ ಫಲಿತಾ ವೃಕ್ಷಾಃ ನಮಂತಿ ಸುಜನಾ ಬುಧಾಃ ಶುಷ್ಕಕಾಷ್ಠಾನಿ ಮೂರ್ಖಶ್ಚ ಛಿಂದಂತೇನ ನಮಂತಿ ವೈ. ಮತ್ತೊಂದು ಸುಭಾಷಿತ, ಅಸಂಭವಂ ಹೇಮ ಮೃಗಸ್ಯ ಜನ್ಮ ತಥಾಪಿ ರಾಮೋ ಲುಲುಭೆ ಮೃಗಾಯ ಪ್ರಾಯ ಸಮಾಪನ ವಿಪತ್ತಿಕಾಲೇ ಧಿಯೋಪಿ ಪುಂಸಾಂ ಮಲಿನಾ ಭವಂತಿ. ಅಂದರೆ ಇಲ್ಲಿ ಶ್ರೀರಾಮಚಂದ್ರ ಮನುಷ್ಯ ಆಗಿದ್ದಾಗ ಆತನ ಮನಸ್ಸು ಹೇಗಿತ್ತು, ಆತನೂ ಸಹ ವಿಧಿಯ ಆಟಕ್ಕೆ ಬಲಿಯಾದ ಅಂತ ಹೇಳಿ ಈ ಸುಭಾಷಿತ ಹೇಳ್ತಾ ಇದೆ. ಅಸಂಭವಂ ಹೇಮ ಮೃಗಸ್ಯ ಜನ್ಮ, ನಮಗೆಲ್ಲರಿಗೂ ಗೊತ್ತು. ಅಂದರೆ ಜಿಂಕೆ ಆಗಿರ್ಬೋದು, ಜೀವಿ ಆಗಿರ್ಬೋದು, ಹೇಮ ಅಂದರೆ ಚಿನ್ನ, ಚಿನ್ನದ ಜನ್ಮವನ್ನು ತಾಳದೇ ಇಲ್ಲ, ಚಿನ್ನದ ಜಿಂಕೆ ಇರೋದೇ ಇಲ್ಲ, ಅಸಂಭವ ಅದು ಅಂತ ಗೊತ್ತಿದ್ರೂ ಸಹ ಶ್ರೀರಾಮಚಂದ್ರ ತಥಾಪಿ ರಾಮೋ ಲುಲುಬೇ ಮೃಗಾಯ, ತನ್ನ ಹೆಂಡತಿಗೋಸ್ಕರ ಅವನು ಆ ಬಂಗಾರದ ಜಿಂಕೆಯನ್ನು ಹುಡುಕೊಂಡು ಹೋಗಿ ಕಷ್ಟದಲ್ಲಿ ಸಿಲುಕ್ತಾನೆ. ಅದೇ ರೀತಿ ಉತ್ತಮ ಸಜ್ಜನರು ಸಹ ಪ್ರಾಯ ಸಮಾಪನ ವಿಪತ್ತಿ ಕಾಲೆ, ಹತ್ತಿರ ಬಂತು ನಮಗೆ ನಮ್ಮ ಕಷ್ಟದ ದಿನಗಳು ಅಂದಾಗ ದಿಯೋಪಿ ಪುಂಸಾಂ ಮಲಿನ ಭವಂತಿ, ನಮ್ಮ ಶ ಬುದ್ಧಿಶಕ್ತಿ ಅಥವಾ ನಮ್ಮ ಮನಸ್ಸು ಏನಾಗಿರುತ್ತೆ, ಮಲಿನತೆಯಿಂದ ಕೂಡಿರುತ್ತೆ. ನಾವು ಆ ಟೈಮಲ್ಲಿ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ವಿಧಿ ಆಟ ಆಡುತ್ತೆ ಅಂತಕ್ಕಂಥದ್ದು ಈ ಸುಭಾಷಿತದ ಅರ್ಥ. ಅಸಂಭವಂ ಹೇಮ ಮೃಗಸ್ಯ ಜನ್ಮ ತಥಾಪಿ ರಾಮೋ ಲುಲುಭೆ ಮೃಗಾಯ. ಪ್ರಾಯ ಸಮಾಪನ ವಿಪತ್ತಿಕಾಲೇ ಧಿಯೋಪಿ ಪುಂಸಾಂ ಮಲಿನಾ ಭವಂತಿ. ಜೀವನದಲ್ಲಿ ಕಷ್ಟಗಳು ಹೇಗಿರ್ತವೆ, ನಾವು ಅದರಿಂದ ಹೇಗೆ ಹೊರಗಡೆ ಬಂದು ಸಜ್ಜನರಾಗಬೇಕು ಅಂತಕ್ಕಂಥದ್ದನ್ನು ಈ ಎರಡೂ ಸುಭಾಷಿತಗಳು ಹೇಳ್ಕೊಡುತ್ತೆ. ಎಲ್ಲರಿಗೂ ಧನ್ಯವಾದಗಳು.